श्रीपाद श्रीवल्लभ श्री गुरुदेव दत्त.
मोरया मोरया.
जगत्प्रदाय कृष्णाय गोविंदाय नमो नमः. आकाशात् पतितं तोयं यथा गच्छति सागरं सर्वदेव नमस्कार. दार बंद केलं होतं, दार बंद केलं होतं. हां.
ನಾ ಶ್ರೀಂಗ್ ಕರ್ಕೊಂಡೋಕಿನ ಒಮ್ಮನ್ ಸಂಭಾಳಿಸ್ತೀಯಲ್ಲ, ಜೋಳ್ಗಿ ಯಾಕೆ ತೂಗಿ ಬಿಡು, ಮಕ್ಕೊಂಬಿಡ್ತಾನೆ. ಬಾ ಓಮು. ಅವಾಗ ಅವು ಆ ಕಿಶದ ರೊಕ್ಕ ಇಟ್ಟಿನಲ್ರಿ, ಅದನ್ನ ತರ ಹಿಡ್ಕೊಂಡ್ಬಿಟ್ಟ ನೊಟ್ಟ ಕೈನ ಬಿಡುದಿಲ್ಲ. ಈಗ ಎಲ್ಲಾರು ಹೊರಗೆ ಅಡ್ಡಾಡಕ್ ಹೋಗೋ ಮುಂದಾಗು ಚಾವಿ ಏನಾರ ಕಿಶೆದಾಗ ಇಟ್ಟಿದ್ನಿ ಅಂದ್ರ ಹಂಗತೆ ಇಟ್ಕೊಂಡು. ಬರ್ರಿ, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ತಲೆ ಎರ್ಕೊಂಡಿನಿ. ಇವತ್ತು ಕೂಡ ತಲೆ ಮ್ಯಾಗ ನೀರು ಹಾಕೋಬೇಕು ಅಂದ್ರೆ ಇವತ್ತು ಗಣೇಶ ಚತುರ್ಥಿ ಐತಿ, ಹಾಗಾಗಿ ನಿನ್ನೆ ಎಣ್ಣೆ ಹಚ್ಕೊಳ್ಳಿಲ್ಲ. ಸ್ವಲ್ಪ ಎಳೆ ಬಿಸಿಲು, ಸಣ್ಣ ಪಾಪು ಅಲ್ರಿ ನಾನು, ನನಗೆ ಎಳೆ ಬಿಸಿಲು ಬೀಳಲಿ ಅಂತೇಳಿ ತಗೊಳತ್ತೆ. ನಮ್ಮನೆ ಕರೆಕ್ಟಾಗಿ ಭಾಳ ಚಂದ ಬೀಳುತ್ರಿ ನೋಡಿ ಇಲ್ರಿ, ನೋಡ್ರಿ ಇಲ್ಲಿ. ಸಣ್ಣ ಮಕ್ಳು ಇದ್ದುವಪ್ಪ ಅಂತಂದ್ರೆ ಈ ಟೈಮ್ದಾಗ ಅಂದ್ರೆ ಬಿಸಿಗಾಲದಾಗ ಅಷ್ಟೇ ಎಳಿ ಬಿಸಿಲು ಆರಾಮ್ ನಮ್ಮ ಮನ್ಯಾಗ ಸಿಗ್ತೈತ್ರಿ. ಟೈಮ್ ಎಷ್ಟಾಗೈತೆ ಅಂದ್ರೆ 8:30 ಆಗಿಲ್ರಿ ಇನ್ನೂ, 8:13 ಹಿಂಗೆ ಆಗೈತಿ. ನಮ್ದೊಂದು 7-8 ನಿಮಿಷ ಜಲ್ದಿ ಇಟ್ಟಿವಿ ನಾವು, ಯಾಕಂದ್ರೆ ಈ ಹುಡುಗರು ಕೂಡ ಟೈಮಿಂದ ಗೊತ್ತೇ ಆಗಂಗಿಲ್ಲ. ಒಂದು 8 5-6 ನಿಮಿಷ ಮುಂದೆ ಇಟ್ವಿಯಪ್ಪ ಅಂತಂದ್ರೆ ಅದು ನೋಡ್ಕೋತ ನಮಗೆ ಮಾಡಕ್ಕೆ ಬರುತ್ತೆ. ಅಷ್ಟಕ್ಕೆ ಅಷ್ಟು ಕರೆಕ್ಟಾಗಿ ಟೈಮ್ ಆಗ್ತೈತಿ. ಬೆಳಗ್ಗೆ ನೋಡ್ರಿ, ಇವಾಗ ನಾನು ಎದ್ದು ಒಂದಿಷ್ಟು ನಿಂಬೆ ಹಣ್ಣು ಮತ್ತು ಬಿಸಿ ನೀರು ಕುಡಿದು ಒಂದಿಷ್ಟು ವ್ಯಾಯಾಮ ಅದೆಲ್ಲ ಮುಗಿಸ್ಕೊಂಡು ಬ್ರಷ್ ಮಾಡಿ ನಾಷ್ಟ ಮಾಡೀನಿ. ನಮ್ಮ ಮನೆಯವ್ರು ನಾಷ್ಟ ಮಾಡತ್ತಾರ ನೋಡ್ರಿ. ಏನು ನಾಷ್ಟ ಮಾಡೀವ್ರಿ?
ಚುರ್ಮರಿ ಸೂಸಲ, ಚುರ್ಮರಿ ಸೂಸಲ.
ಹಾಂ.
ಬರ್ರಿ, ತಿನ್ನಂ ಬರ್ರಿ.
ಉಯ್ಯಯ್ಯ, ಖುಷ ಕುಡಿ ನನ್ನ. ವಾವ್, ಈಗ ಮಸ್ತ್ ಕಾಣಕತ್ ನೋಡ ಲೈಟ್ ಹಚ್ಚಿಂದ. ಓಮು ಖಾ ಮಮ್ಮ ಖಾ ಖಾಯಗ ಓಮ್. ನಾಷ್ಟ ಮಾಡೀನ್ರಿ. ಚಾಕ ಇಡ್ಲೇನ ಅಂತ ಕೇಳ್ತೀನಿ, ಇಡು ಅಂದ್ರೆ ಅಷ್ಟೇ ಇಡ್ತೀನಿ, ಯಾಕಂದ್ರೆ ಟೈಮ್ ಆಗುತ್ತಾ. ಅವ್ರು ಕುಡ್ದು ಹೋಗ್ಲಿಕ್ಕಂದ್ ಮತ್ತೆ ಅದು ಅಷ್ಟು ನನಗೆ ಇದು ಆದಂಗೆ ಆಗ್ತೈತ್ರಿ. ಕಸ್ತ ಬಂದ್ ಅನ್ಸುತ್ತ, ಸಿಟಿ ಹೊಡತನ ಏನಿಲ್ಲಲ್ಲ ಈ ಪ್ಯಾಂಟ್ ಒಳಗೆ. ಈ ಪ್ಯಾಂಟು ಕಸಕ್ಕೆ ಹಾಕ್ಬೇಕ್ರಿ ಸದ್ದ. ಇದೆಲ್ಲ ಹರ್ದೈತಿ ನಮ್ಮ ಮನೆಯವ್ರದ್ದು, ಕಾಯಿ ಅರ್ಯಾಕೆ ಹೋಗುವಂಥ ಪ್ಯಾಂಟು. ಜೀವ ಇಷ್ಟು ಚುರು ಚುರು ಅನ್ಸುತ್ತ. ಯಾಕೆ ಎಷ್ಟೇ ಹೊಲಸಾಗ್ಲಿ ಏನೇ ಆಗಲಿ ರೀ, ಒಂದಷ್ಟು ಸಾಬೂನು ಪುಡಿ ಒಳಗೆ ನೆನೆ ಇಟ್ಟು ಒಗ್ಯಾಕತ್ನಿ ಅಂದ್ರೆ ಸ್ವಚ್ಛ ಆಗಿಬಿಡೋದು. ಮತ್ತಿದು ಹೆಲ್ಪ್ ಭಾಳ ನಮಗೆ ರೊಕ್ಕದ ವಿಷಯದೊಳಗೂ ಭಾಳ ನಮಗೆ ಪ್ರತಿಯೊಂದು ತಿಂಗಳನ್ನು ಮನೆ ನಡ್ಸೋದಿರಲಿ ಎಲ್ಲದಕ್ಕೂ ಹೆಲ್ಪ್ ಆಗೈತ್ರಿ ಇದು. ಇದು ಒಂದೇ ಪ್ಯಾಂಟನ್ನ ಇಷ್ಟು ಯೂಸ್ ಮಾಡತ್ತಿದ್ರು. ಇವಾಗ ನಾನು ಇದೇ ಕಲರೇ ಪ್ಯಾಂಟ್ ತಗೋರಿ ಇನ್ನೊಂದು ಅಂತ ಹೇಳಿದ್ನಿ ನಮ್ಮ ಮನೆಯವ್ರಿದ್ರೆ ಇಲ್ಲ, ಇದನ್ನ ನೀಲಿ ಕಲರ್ ತೆಗ್ದಾರ. ಅದು ಏನಾಗುತ್ತಂತ ಕಿಶೆದಾಗ ಏನಿಲ್ಲಲ್ಲ.
ಇಲ್ಲ, ಇದೇ ಇರಲಿ. ಇದು ಕಲರ್ ಕಾಣಿಸ್ ಬರ್ತಿದ್ದಿಲ್ರಿ, ಅದು ಕಲರ್ ಕಾಣತ್ ನೀಲಿದು. ಕರಿ ತಗೋ ಅಂದ್ರ ಈಗ ಇರ್ಲಿ ಬಿಡು, ಅದು ಹಳಿ ಪ್ಯಾಂಟ್ ಐತಂತ, ಜೀನ್ಸ್ ಅದೇ ಯೂಸ್ ಮಾಡ್ತೀನಿ ಅಂತೇಳಿ ಅಂದಾರ. ಓ ನಾಮ ಈ ನೋಡ್ರಿ, ನಮ್ಮ ಓನರ್ ಅಂಕಲ್ ಇಲ್ಲಿ ನೀರು ಕಸಾತಾರ. ಒಗಿ ಒಂದ್ ಮನ್ಯಾಗ ಬರ್ತ್ರಿ, ಬಾಕ್ಲ ತೆಗೆದು ಪುರ್ಸತ್ತಿರ್ಲ ಅದ. ಒಗಿ ಆಗ್ಲಿಕ್ಕೆ ಏನ್ ಅನ್ಸಲ್ಲ, ಒಗಿ ಆಗಾಕತ್ತು ಅಂದ್ರೆ ಸೀದಾ ಹೋಗಿ ಡೈರೆಕ್ಟ್ ನಮ್ಮ ಮನೆಗೆ ರೀ, ಎಲ್ಲಿ ಹೋಗಲ್ಲ. ನೋಡ್ರಿ ಇಲ್ಲಿ. ಸೀದಾ ಬಾಕಲ್ದಾಗ ಬಸ್ ಅಂತೇಳಿ ಇಲ್ಲೇ ಬರೋದು. ಚಲ್ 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 ಚಲ್. ಇವತ್ತಂತೂ ಭಾಳ ಸೂಪರ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ನೋಡೋಣಂತ್ರಿ, ಇವತ್ತು ಗಣೇಶ ಚತುರ್ಥಿ ಐತಿ, ಊಟಕ್ಕೆ ಹೋಗ್ಬೇಕಂತ ಮಾಡೀವಿ. ಏನಾಗುತ್ತೋ ಏನೋ ಇಲ್ಲ ಗೊತ್ತಿಲ್ಲ. ಏನೇನು ಏ ಶ್ರೀ ಅಲ್ಲದಾನ. ನಮ್ಮ ಓಂಕಾರಕ್ಕೆ ಶ್ರೀ ಇರ್ಲಿಕ್ಕಂದ್ರೆ ಮನ್ಯಾಗ ಒಟ್ಟ ಮನ್ಸುನು ಬರಂಗಿಲ್ರಿ, ಕಿರಿಕಿರಿ ಚಾಲೂ ಮಾಡ್ತಾನೆ. ಕಿದಾರೆ ಶ್ರೀ, ಕಿದಾರೆ ಕಿದಾರೆ ಬಾಬು. ಅವ ಶ್ರೀ ಸೋನಿಯರ್ ಮನೆಗೆ ಹೋಗ್ಯಾನ್ರಿ ಈಗ ಮುಂಜಾನೆನೆ. ಓ ಓ ಇಲ್ಲ ನೋಡ್ರಿ, ತೋರ್ಸು, ಈ ಕಡೆ ತೋರ್ಸು. ಹ್ಞೂ ಜಾಣ, ಪೈಸಾ ಎಲ್ಲಿ ಇಟ್ಕೊಂಡಿ? ಕಿಶದಾಗ ಅದಾವಿಲ್ಲ. ಅಲ್ಲಿ ರೊಕ್ಕ ಕೊಟ್ಟು ಇದನ್ನು ಬರ್ಸಿದ್ರ ತನ್ಕೊಂಡು ಕೇಸಿ ಅವ್ನ ಕಿಶದಾಗ ರೊಕ್ಕ ಇಟ್ಟಿನ್ರಿ. ಮತ್ತೊಂದು 20 ರೂಪಾಯಿ ಎಕ್ಸ್ಟ್ರಾ ತೊಗೊಂಡಿನಿ. ಓಮ್ ಹಾಯ್ಕರ್ ಹಾಯ್ಕರ್. ದಮ್ ಮತ್ತೆ ಹಂಗೈತ್ರಿ, ಅವಸರ ಬುಸರ್ ಅವಸರ ಬುಸರ್ದಂಗೆ ಮಾಡ್ಕೇಸಿ. ಹಾಯ್. ಅಲ್ಲಿ ಹೋಗಿನ ದಿನ ಏನೇನಾಗುತ್ತೋ ಗೊತ್ತಿಲ್ಲ. ಗುಡಿ ಮುಂದೆ ಸಿಕ್ಕಾಪಟ್ಟೆ ಗದ್ಲು ಇರ್ತೈತಿ. ಮಧ್ಯಾಹ್ನ ಹೋಗೋದಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಂಗಾಗಿ ಜಳಕ ಮಾಡಿ ದರ್ಶನಾರ ಮಾಡ್ಕೊಂಬಂದ್ರ ಮುಂಜಾನೆ. ಅಪ್ಪ ನಿನ್ ಮ್ಯಾ ಬೀಳ್ತಿದ್ನಲ್ಲ ಶ್ರೀ. ಇಲ್ಲ ನೋಡ್ರಿ ಈಗ ಉದ್ದಿನ ಕಡ್ಡಿ ತೋರ್ಸು. ಗುಡಿಗೆ ಹೋಗುಂಬರ್ರಿ ಅನ್ನ. ಆ ಕಿಶದ ರೊಕ್ಕ ಇಟ್ಟಿನಲ್ರಿ, ಅದನ್ನ ಆ ಥರ ಹಿಡ್ಕೊಂಡ್ಬಿಟ್ಟ ನೊಟ್ಟ ಕೈನ ಬಿಡುದಿಲ್ಲ. ಈಗ ಎಲ್ಲಾರು ಹೊರಗೆ ಅಡ್ಡಾಡಕ್ ಹೋಗೋ ಮುಂದಾಗು ಚಾವಿ ಏನಾರ ಕಿಶೆದಾಗ ಇಟ್ಟಿದ್ನಿ ಅಂದ್ರ ಹಂಗತೆ ಇಟ್ಕೊಂಡಿರ್ತಾನ, ಒಟ್ಟ ಅದನ್ನ ಬಿಡಾಕ ನೋಡುದಿಲ್ಲ. ನಡಿ, ಬಡ ಬಡ ನಡಿ, ಬಡ ಬಡ ಬಾ ಪೂಜೆ ಬಂದಿ, ಬಾ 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 ನಡಿ ಗುಡಿಗೆ, ನಡಿ ಗುಡಿಗೆ ಜೇಜಿಗೆ. ಸ್ವಚ್ಛ ಕಸ ಹೊಡೆದು ದಿನ ಒಳಗಲ್ಲ ಹುಡುಗಿ ನೀರು ಹೊಡೆದಿರ್ತಾರೆ ನೋಡ್ರಿ. ದೊಡ್ಡ ಆಗ್ಬಿಟ್ಟನ್ರಿ ಈಗ, ದೊಡ್ಡ ಶಾಣೆ ಆಗ್ಬಿಟ್ಟನ. ಈಗ ಇವ್ನ ಕಿಡಿಗಾಡಿ ಮಾಡೋದು ಇಡೋದಾಗ್ಲಾರ ಸಂಬಂಧನ ಮಧ್ಯಾಹ್ನ ನಾನು ಊಟಕ್ಕೆ ಹೋಗಿ ಕ್ಯಾನ್ಸಲ್ ಮಾಡೀನಿ ರೀ. ಎಲ್ಲರಿಗೂ ಒಂದೊಂದು ಕೂಸದಾವ, ಅವ್ರು ಆರಾಮ್ಸೆ ಹಿಡ್ಕೋತಾರ. ನಡಿ.
गृह्यतां देह बुद्धी थोडी बुद्धी बुद्धी.
जाके आया?
अरे बहुत सता रहे लोग बच्चे।
हाँ, इसके लिए मैं भी दोपहर में नहीं होएगा बोल के अभी आया. चल चल चल, जल्दी जल्दी चल. ಅಲ್ಲಿ ಮಸ್ತಿ ಮಾಡಬಾರ್ದಂತ, ಮಸ್ತಿ ಮಾಡಿದ್ರೆ ಪೊಲೀಸ್ ಹಿಡ್ಕೊಂಡ್ ಹೋಕಾರಂತ. ಓಕೆ, ನಡಿ.
ಹಲೋ.
ನಡಿ ನಡಿ. ಚಪ್ಪಲ್ ಎಲ್ಲಿ ಬಿಡ್ಲಪ್ಪು? ಎಲ್ಲಿ ಪೈಸೆ? ಶ್ರೀ, ಚಾವಿ ಬಿತ್ತು ಕೊಡಪ್ಪು. ಶ್ರೀ, ಚಾವಿ ಬಿತ್ತು ನೋಡ್ಕೊಡಿ.
आरती समर्पयामि।
इधर ये लिखने का था।
बाय।
बार है। ಶ್ರೀ, ಕ್ಲಾಪ್ಸ್ ಹಾಕು, ಕ್ಲಾಪ್ಸ್ ಹಾಕಪ್ಪಾಜಿ. ನೀನು ಕ್ಲಾಪ್ಸ್ ಹಾಕು, ಕ್ಲಾಪ್ಸ್ ಹಾಕು.
जय देव जय देव जय मंगलमूर्ती, दर्शन मात्रे मन कामना पुरती। जय देव जय देव। लंबोदर पीतांबर कंदरना, वक्रतुंड त्रिनयना, व्यास राम तारा वाकाळे सदना, संकटी सारावे निर्माणी रक्षा, सुरवर वंदना। जय देव जय देव जय मंगलमूर्ती, दर्शन मात्रे मन कामना पुरती। जय देव जय देव। नाना परिमळ दूर्वा सेंदूर छविपत्रे, लाडू मोदक अन्न परिपूर्ण पात्रे, ऐसे पूजन केल्या बीजाक्षर मंत्रे, अष्टै सिद्धी नवनिधी देती क्षण मात्रे। जय देव जय देव जय मंगलमूर्ती, दर्शन मात्रे मन कामना पुरती। जय देव जय देव। सेंदूर लाल चढ़ायो अशोक जंपको, गोपिर लाल विराजो सुख गौरी हरको, हाथ लिए तुरल साई सुरवर को, महिमा कहे न जाय लागत ऊपर को। जय जयादि गणराज्य विद्या सुखदाता, धन्य तुम्हारो दर्शन मेरा मन रमता। जय जयादि गणराज। अष्टो सिद्धि दाती संकट को बैरी, विघ्न विनाशक मंगल मूरत अधिकारी, कोटि सूरज प्रकाश ऐसी सब तेरी। धन्य तुम्हारो दर्शन मेरा मन रमता। जय जयादि गणराज। भाव पदक
ಕುಂದ್ರಿ ಇಲ್ಲಿ, ಕುಂದ್ರಿ ಇಲ್ಲಿ, ಇಲ್ಲಿ ಕುಂದ್ರು.
संपत् संपत्तमयी भरपूर पावे, ऐसे तू महाराज मोको अधिकावे, गोसावी नंदन नितिदिन गुण गावे। जय जयादि गणराज विद्या सुखदाता, धन्य माधो दर्शन मेरा मन रमता. जय जया जीवनराज त्रिगुणात्मक त्रैमूर्ती दत्त हा जाणा. त्रिगुणी अवतार त्रैलोक्य राणा. नेती नेती शब्द नये अनुमान. सुरवर मुनिजन योगे समाधी ध्यान. जय देव जय देव जय श्री माता. अराई करतला ते कैसा एक. जन्म मरणाचा पुरला ते अंता. जय देव जय देव जय श्री गुरुदत्ता. आरती ओवाळीता हरती भवचिंता. जय देव जय देव. सत्ता येऊनिया उभा ठाकला. सद्भावे साष्टांग प्रणिपात केला. प्रसन्न होऊन आशीर्वाद दिला. जन्म मरणाचा फेरा चुकविला. जय देव जय देव जय श्री गुरुदत्ता. आरती ओवाळीता हरती भवचिंता. जय देव जय देव. देव वेळ काही विटेवरी उभा.
Claps, claps, claps.
वामांगी रखुमाई देव जय देव जय पांडुरंगा. रखुमाई वल्लभा वल्लभ भावे जीवलगा. जय देव जय देव. तुळशी माळा गळा वर्णिती द्रौपदीने उभे रामदासाभिमानी. ज्या ज्या स्थळासी मजलाय माझे, त्या त्या स्थळासी निजरूप तुझे. मी ठेवितो मस्तक ज्या ठिकाणी, तेथे तुझे सद्गुरु पाय दोन्ही. श्रीपाद श्रीवल्लभ श्री गुरुदेव दत्त.
मोरया मोरया मी बाळ तान्हे.
तुझीच सेवा करू काय जाणे. अपमर माझे कोटान कोटी, मोरेश्वरा तू घाल कोटी. पाच प्रदक्षिणा घालून नमस्कार करा. यानि कानि च पापानि जन्मांतर कृतानि च तानि तानि प्रदक्षिणं पदे पदे. पापोऽहं पापकर्माहं पापात्मा पापसंभवा. त्राहि मां कृपया देव सर्व पापहरो भव. अन्यथा शरणं नास्ति त्वमेव शरणं मम. तस्मात् कारुण्यभावेन.
Mahesh Nidugundi.
Mahesh तिथे ठेवा.
Nidugundi.
रसीद इथं खाता है का?
ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಜಗದ್ಧಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ. दार बंद केलं म्हणे, दार बंद केलं म्हणे.
ತೋರ್ಸ್ಲಿ ಏನೇನೈತಿ? ಹಪ್ಪಳ.
ಹಪ್ಪಳ. ನೀರು, ಬರಲ್ಲ, ಆಲೂಗಡ್ಡೆ ಪಲ್ಯ, ರೋಸ್, ಉಪ್ಪಿನಕಾಯಿ, ಅನ್ನ, ಬೇಳೆ.
ಇದ್ನಂತ ಹಾಕ್ ನೋಡ್ರಿ. ಶ್ರೀ, ನನ್ನೊಂದಿಟ್ಟು ಹಿಡಿಲೇವ. ಓಮು, ಆರ್ಯನ್.
ಅರೆ ನಾಯಕರಂಟಿ.
ಹಾಯ್ ಓಂ. ಹುಡುಗದ್ದು.
ದೂರ ಕುಂತಾವ.
ಇಲ್ಲ, ಇಲ್ಲೇ ಅದಾರ. ನಾ ದೂರ ಅಂದ್ ಆ ಕಡೆ ಎಲ್ಲಾರ ಕುಂತಾರಲ್ಲ ಅಂತ ಮಾಡಿದ್ದೆ. ಓಯ್, ಹಿಡಿಲೇ ನನ್ನೊಂದಿಟ್ಟು.
ಯವ್ವ, ನಾನು ಮಾತು ಹಚ್ಬಾರ್ದು, ಬ್ಯಾಡ್ ಮ್ಯಾನರ್ಸ್.
ಹಿಂದಕ್ಕೆ ಕುಂದ್ರ ಅಷ್ಟೇ. ನನ್ನೊಂದಿಷ್ಟು ಅಲ್ಲೇ. ಹಂಗ್ ಮಾಡ್ಬಾರ್ದು ಅಂದೆ. ಇಲ್ಲಿ ಕುಂದ್ರಿ. ಈ ಕಡೆ ಬಾ, ಇಲ್ಲಿ ಇರ್ಲಿ.
ನೋಡ್ರಿ, ಸುಬ್ಬಿ ಬಾ ಚಂದ ರೆಡಿ ಆಗ್ಯಾಳ.
ಬರ್ರಿ, ಊಟ ಮಾಡೋಣಂತ. ನನ್ ತಟ್ನೆ ಬೇರೆ ಬೇರೆ ಐತಿ.
ನೋಡ್ರಿ. ಯವ್ವ, ಇಷ್ಟುಂತೆ ಅಲ್ಲೇ ಯವ್ವ.
ನನ್ ತಟ್ನೆ ಬೇರೆ ಬೇರೆ ಐತಿ.
ಬರ್ರಿ. ನಾವು ಪಾಪಡ್
ಪ್ರತಿಭಾಕ್ ನೋಡಿ, ಸೀರೆ ಉಟ್ಕೊಂಡ್ ಬರ್ಬೇಕಿಲ್ಲ.
ಏ ಪೂರ್ಣಿಮಾ, ಏ ಅಕ್ಕಿ ಎಲ್ಲದ? ಅಕ್ಕಿ ಎಲ್ಲದ?
ಹಾಯ್ ಫ್ರೆಂಡ್ಸ, ಬರ್ರಿ. ಇವತ್ತ ಗಣೇಶ್ ಜಯಂತಿ ಇತ್ತಲ್ಲ ನೋಡ್ರಿ, ಊಟಕ್ಕೆ ಹೋಗಿದ್ವಿ ನಾವು. ಊಟ ಮಾಡಿ ಬಂದ್ವಿ. ಹೋಗುತ್ತನೂ ನಾನು ಖರೇನ ಇವತ್ತು ಊಟಕ್ಕೆ ಹೋಗ್ತೀನಿ ಹೋಗ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ. ಯಾಕಂತಂದ್ರ ಫಸ್ಟಿಗೆ ನಾವು ಅನ್ಕೊಂಡಿದ್ವಿ 2ನೇ ತಾರೀಕಿಗೆ, ಅಂದ್ರೆ ರವಿವಾರ ದಿನ. ರವಿವಾರ ದಿನ ಐತಿ. ಇವ್ವ ಅಮ್ಮ, ಹೋಗ್ ಪಾಂ ಬಾತ್ರೂಮ್ ಹೋಗಿ ಕರ್ಕೊಂಡ್ ಹೋಗು. ಯಪ್ಪು, ಸಾವಕಾಶ ಅಮ್ಮ. ಹುಚ್ಚು ನಾನು ಬಾಗ್ಲ ಮುಚ್ಚಿ ಬಿಡ, ಬಾತ್ರೂಮ್ ಚಿಲ್ಕ. ರವಿವಾರ ದಿನ ಐತಿ 2ನೇ ತಾರೀಕಿಗೆ ಅಂತ ನಮ್ಮ ಮನೆಯವ್ರ ಮನ್ಯಾಗ ಇರ್ತಾರ, ಇಬ್ಬರು ಹುಡುಗರನ್ ಬಿಟ್ಟು, ಇಲ್ಲ ಒಬ್ಬನ ಹುಡುಗನ್ ಬಿಟ್ಟು ಬರ್ತೀನಿ ಅಂತೇಳಿ ಭಾಳ ಅನ್ಕೊಂಡಿದ್ನಿ. ಆಮೇಲೆ ಇಲ್ಲ, 1ನೇ ತಾರೀಕಿಗೆ ಶನಿವಾರ ದಿನ ಐತಿ ಅಂತೇಳಿ ಅನ್ನ ಒಂಥರ ಫುಲ್ ಇದಾಗ್ಬಿಟ್ಟೆ, ಬೇಜಾರಾಗ್ಬಿಡ್ತು. ಯಾಕಂದ್ರೆ ಅದ್ರ ಸಂಬಂಧ ಅಂತಾನೆ ಸೀರೆ ತಗೊಂಡಿದ್ವಿ, ಬ್ಲೌಸ್ ಹೊಲ್ಯಾಕ ಹಾಕ್ಬೇಕಂತ ಏನೇನೋ ಭಾಳ ಆಸೆ ಇಟ್ಕೊಂಡಿದ್ವಿ. ಒಮ್ಮೆ ಕ್ಯಾನ್ಸಲ್ ಆಗುತ್ತೆ ನನ್ನ ಫುಲ್ ಒಂಥರ ಇದು ಆದಂಗ ಅನಿಸ್ಬಿಡ್ತು. ನಾವು ಇರ್ಲಾಕ್ ಬಿಡು ಅನ್ಕೊಂಡು ಸುಮ್ಮನೆ ಬಿಟ್ಟೆ. ಮತ್ತೆ ಏನೈತಿ, ರಚಿತಾ ಇಲ್ಲ ಹೆಂಗಾರ ಮಾಡಿ ಹೋಗುನ್ ಬಾ ಅಂತೇಳಿ ಬಡ ಬಡ ಹಾಕಿ ಅವರೆಲ್ಲ ರೆಡಿಯಾಗಿ 15 ನಿಮಿಷ ಒಳಗೆ ನಾ ರೆಡಿ ಇದ್ದೆ, ಏನು ಮಾಡಿಲ್ಲ. ಹೇರ್ ಸ್ಟೈಲ್ ಅಂತೂ ಬೆಳಗ್ಗೆ ಮಾಡಿದ್ದಿತ್ತು, ಹಂಗೆ ಒಂಚೂರು ಹಿಂಗಿದು ಮಾಡ್ಕೊಂಡು ಶ್ರೀಗೆ ಅವ್ರಿಗಿಬ್ರು ಪಟ್ ಪಟ್ ಟಿ ಶರ್ಟ್ ಹಾಕಿದ್ನಿ, ಒಮ್ಮೆ ಒಂದು ಪ್ಯಾಂಪರ್ಸ್ ಹಾಕಿ ಚಲೋ ರೆಡಿ ಅಂತೇಳಿ ರೈಟ್ ಆಗ್ಬಿಟ್ಟೆ. ಸೀರೆ ಸುಮ್ ಸಿಂಪಲ್ ಆಗಿ ಉಟ್ಕೊಂಡೆ ರೀ. ಹಬ್ಬ ಓಂಕಾರ ಶ್ರೀದು ಇಬ್ಬರದು ಜವಳದೊಂದು ಸೀರೆ ಇದು ಹೆಂಗೆ ಕಾಣುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ನೋಡ್ರಿ ಹೊಟ್ಟಿ ನಂದು ಹೆಂಗ್ ಕಾಣುತ್ತಾ. ಈಗ ಊಟ ಮಾಡಿನಂದ್ರು ಕೂಡ ಸಾಫ್ ಕಂಡಂಗ್ ಕಾಣುತ್ತಾ. ಅಮ್ಮ, ಇದ್ರಾಗ ಹೆಂಗ್ ತೆಳಗ್ ಅನಸ್ತೀನೋ ದಮ್ಗ ಅನಸ್ತೀನೋ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಟಾಟಾಡ. ಆದ್ರ ಸರಿ ಬ್ಲೌಸ್ ಬರುತ್ತಾ ಇಲ್ಲ ಅನ್ಕೊಂಡಿದ್ನಿ, ಯಾಕಂದ್ರ ದಮ್ಮಾಗಿನ ದಮ್ಮಾಗಿನ ಒಂದ್ ತಲೆಗಿತ್ತಲ್ಲಿ ಇದು ಬರುತ್ತಾ ಇಲ್ಲ ಬರುತ್ತಾ ಇಲ್ಲ ಬರುತ್ತಾ ಇಲ್ಲ ಅನ್ನೋದು ಅರ್ಧಂಬರ್ಧ ಗೆಸ್ ಒಳಗೆ ಇದ್ನಿ. ಏನ್ ಅನ್ಸವಲ್ರಿ ನನಗ. ಏನ್ ಈಗ ಮೊನ್ನೆ ಈಗ ಒಂದ್ 15 ದಿನದಿಂದ ಇದನ್ ಮಾಡಾಕತ್ತೀನಿ ಅಂತೇಳಿ ಬಂತೋ ಗೊತ್ತಿಲ್ಲ. ಏ ಇಲ್ಲೇ ಅದಾರ, ಬರ್ತಾರ, ಬಾಯ್ ರೀ. ಹಾಯ್ ಫ್ರೆಂಡ್ಸ, ಬರ್ರಿ ಈಗ ನಾನು ಮತ್ತೆ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಸಂಜೆ ಟೈಮ್ದಾಗ ಅಡ್ಗೆ ಮಾಡತ್ತೀನಿ ರೀ. ಅಡ್ಗೆ ನಾನು ಏನು ಮಾಡೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಸುಮ್ಮ ಒಂದು ಐದಾರು ಅಷ್ಟೇ ಕರಿತೀನಿ ರೀ. ಯಾಕೆ ಜಾಸ್ತಿ ಕಡೆದಾಗ ಎಣ್ಣೆ ಹಾಕ್ಲಿ ಅನ್ಕೊಂಡು ಸ್ವಲ್ಪ ಒಂದೊಂದೇ ಕರೆದ್ರಾತ ಅನ್ಕೊಂಡು ಇಷ್ಟು ಎಣ್ಣೆ ಹಾಕೀನಿ ನೋಡ್ರಿ. ಜಾಸ್ತಿ ಕರಿಯಕ್ಕೆ ಹೋಗಲ್ರಿ ಈಗ ನಾನು, ಸುಮ್ಮ ಒಂದು ಐದಾರು ಕರಿತೀನಿ. ಎಷ್ಟು ಚಂದ ಬರ್ತಾವೆ ನೋಡ್ರಿ. ಎಲ್ಲ ಥರನೂ ಕರಿಯಕ್ಕೆ ಹೋಗಂಗಿಲ್ಲ ರೀ ಫ್ರೆಂಡ್ಸ ನಾನು ಈ ಸದ್ದ. ಸುಮ್ಮ ಒಂದು ಐದಾರು ಅಂತ ಹೇಳಿದ್ನಿ ನಾನು, ಒಂದು ಎರಡು ಮೂರು ತಿಂದೆ ಅಂದ್ರೆ ಅಕ್ಕವು. ಇವತ್ತು ಮಸ್ತ್ ಪಲಾವ್ ಮಾಡೀನಿ, ಮತ್ತು ಅದ್ರ ಜೊತೆಗೆ ರಾಯ್ತಾನು ಮಾಡ್ತೀನಿ. ಮಸ್ತ್ ಊಟ ಮಾಡಿದ್ರಾತ ಅಂತೇಳಿ ಅನ್ಕೊಂಡಿದ್ದೆ ರೀ. ನಮ್ಮ ಫ್ರೆಂಡ್ ಒಬ್ಬಾಕಿ ನನಗೆ ಪಲಾವ್ ಕೊಟ್ಬಿಟ್ಲ, ಇದು ನೂಡಲ್ಸ್ ಕೊಟ್ಟಳ್ರಿ. ಹಂಗಾಗಿ ಮತ್ತು ನೂಡಲ್ಸ್ ತಿಂದಿಂದ ಬೇರೆ ಎಲ್ಲನೂ ಜಾಸ್ತಿ ತಿನ್ನಬಾರ್ದು ರೈಸ್ ಅಂತೇಳಿ ಅನ್ಕೊಂಡಿನಿ, ನೋಡ್ತೀನಿ ರೀ. ಆದ್ರೆ ಪಲಾವ್ ಏನು ಗೊತ್ತಿಲ್ರಿ ನನಗೆ. ಪಲಾವ್ ನೋಡಿದ್ನಿ ಅಂದ್ರೆ ನಂದದು ಹೊಟ್ಟಿ ಏನಂದ್ರು ಕೇಳೋದೇ ಇಲ್ರಿ ಮಾತು ನಂದು. ನಂಗೆ ಪಲಾವ್ ಅಂದ್ರೆ ಭಾಳ ಇಷ್ಟ, ಬೇಳೆ ಸಾರು, ತೊಗರಿ ಬೇಳೆ ಸಾರು ಅನ್ನ ಅಂದ್ರೆ ಭಾಳ ಇಷ್ಟ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಅನ್ನ ಅಂದ್ರೆ ಭಾಳ ಇಷ್ಟ ರೀ. ಪಲಾವ್ ಇರಲಿ, ಚಿತ್ರಾನ್ನ ಇರಲಿ. ಎಷ್ಟೋ ಸಲ ಹೇಳಿರಿ ನೀವು, ನೀವು ಪಲಾವ್ ಜಾಸ್ತಿ ಮಾಡ್ತಿರಲ್ರಿ ಅಂತೇಳಿ. ಸಿಕ್ಕಾಪಟ್ಟೆ ಪಲಾವ್ ಪ್ರೇಮಿ ರೀ ನಾನೊಂಥರ. ಇಲ್ಲೈತೆ ನೋಡ್ರಿ, ಒಂದಿಷ್ಟು ನೂಡಲ್ಸ್ ಕೊಟ್ಟಿದ್ಲು ನಮ್ಮ ಫ್ರೆಂಡ. ಅದನ್ನು ತಿಂದ್ಕೇಸಿ ಒಂದಿಷ್ಟು ನಮ್ಮ ಮನೆಯವ್ರಿಗಂತ ಉಳ್ಸೀನಿ ರೀ. ಸುಮ್ಮ ಆಕಿನೂ ಒಂದಿಷ್ಟು ಪ್ಲೇಟ್ ಒಳಗೆ ಕೊಟ್ಟಿದ್ಲು. ಈ ಕಡೆ ಬಂದ್ರೆ ರೀ ಉಳ್ಳಾಗಡ್ಡಿ ತುರ್ದೀನಿ ರೀ, ಒಂದಿಷ್ಟು ಉಳ್ಳಾಗಡ್ಡಿ ಹಾಕೊಂಡಿ. ನೆಕ್ಸ್ಟ್ ಕೊತ್ತಂಬರಿ ರೀ, ಮತ್ತು ಇಷ್ಟು ಗಜ್ರಿ ರೀ, ಒಂದಿಷ್ಟು ಸೌತೆಕಾಯಿ. ನಾನಂದ್ರೆ ಕೋಸಂಬರಿ ಜಾಸ್ತಿ ತಿನ್ನಬೇಕು ಮತ್ತು ಪಲಾವ್ ಒಂದಿಷ್ಟು ತಿನ್ಬೇಕಂತ ಅನ್ಕೊಂಡಿದ್ನಿ. ಈಗ ಒಂದಿಷ್ಟು ನೂಡಲ್ಸ್ ತಿಂದೀನಿ ರೀ, ನೋಡೋಣ ಏನಾಗುತ್ತೆ ಅಂತೇಳಿ. ಇದಕ್ಕೊಂದಿಷ್ಟು ಉಪ್ಪು ಹಾಕೊಳ್ಳೋಣ. ಇಲ್ಲಿ ನೋಡ್ರಿ, ಉಪ್ಪು ಹಾಕೊಂಡಿನಿ ಎರಡು ಕೈಲಿ, ಇದು ಒಂದೇ ಕೈಲಿ ಇದು ಮಾಡೋದಾಗಲ್ಲ ಅಂತೇಳಿ ಒಂದಿಷ್ಟು ಮೊಸರು ಹಾಕೋತೀನಿ ಇದಕ್ಕೆ.
ಏ ತಗೊಳ್ದೆ ಮಮ್ಮಿ.
ತಡೀರಿ, ಒಂದು ಕೈಲೇ ಬೊಗಣಿ ಹಿಡ್ಕೊಂಡು ಎಡ್ಡಕ್ಕೆ ಚಂದ ತಿರುಗಿಸ್ತೀನಿ ಇದನ್ನು. ಅಂದ್ರೆ ಉಪ್ಪು ಎಲ್ಲ ಕಡೆ ಮಿಕ್ಸ್ ಆಗ್ತೈತಿ. ಸೂಪರ್ ಆಗಿರೋ ರಾಯ್ತಾ ರೆಡಿ ಆತ್ರಿ. ಈ ಕಡೆ ಬಂದ್ರೆ ಇದಿಷ್ಟೇ ಬೊಗಣಿ ಒಳಗೆ ಹಪ್ಳ ಕರ್ದೀನಿ. ಇದ್ರ ಹಿಂದಿನ ಸಲ ಹಪ್ಳ ನೀವೇನಾದರೂ ಕರ್ದಿದ್ದು ನೋಡಿದ್ರೆ ಎಷ್ಟೊಂದು ಕರ್ದಿರ್ತಿದ್ದೆ, ಈಗ ಅಷ್ಟೇ ಕರ್ದೀನಿ ರೀ. ಪಲಾವ್ ನೋಡ್ರಿ ಹೆಂಗಾಗ್ಯದ ಅಂತೇಳಿ. ಈ ಥರ ಪಲಾವನ್ನ ನೋಡಿದ್ರ ಯಾರಿಗೆ ತಾನೇ ಉಣ್ಬಾರ್ದು ಅಂತೇಳಿ ಅನ್ಸುತ್ತಾ ನೋಡ್ರಿ ಇಲ್ಲಿ. ಬಿಸಿ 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 ಪಲಾವ್ ರೀ. ನೋಡ್ರಿ, ಅಗಳಿ ಅಗಳ ಹತ್ತಲ್ರಿ, ಎಷ್ಟು ಚಂದ ಆಗೈತಿ. ಮತ್ತೊಂದಿಷ್ಟು ಮೆತ್ತಗಾಗಿಲ್ರಿ, ಈ ಕಡೆ ಗಂಡನೂ ಆಗಿಲ್ಲ, ಅಷ್ಟು ಚಂದ ಆಗೈತ್ರಿ. ನಾ ಶ್ರೀಂಗ್ ಕರ್ಕೊಂಡೋಕಿನ ಒಮ್ಮನ್ ಸಂಭಾಳಿಸ್ತೀಯಲ್ಲ, ಜೋಳಿಗೆ ಯಾಕೆ ತೂಗಿ ಬಿಡು, ಮಕ್ಕೊಂಬಿಡ್ತಾನೆ. ಬಾ ಓಮು, ಅವಾಗ ಅವಾಗೂ ಗಾಡಿ ಮ್ಯಾಗ ಹತ್ಬೇಕು. ಇನ್ನೊಂದು ಗಾಡಿ ತರ್ತೀನಿ ತಡೆಯಪ್ಪ. What is this Appu? What is this eating problem?
No, no.
Why? ಎಲ್ಲ ಬರಾಬರಿ? ಹಾಂ, ಎಲ್ಲ ಬರಾಬರಿ.
ರೈತ ನೋಡ್ರಿ, ಇದು ಮಸ್ತ್ ಐತೆ ರೈತ. ಏನೇನು ಭಾಳ ಮಿಕ್ಸ್ ಮಾಡಿ.
ಉಳ್ಳಾಗಡ್ಡಿ, ಗಜ್ಜರಿ, ಸೌತಿಕಾಯಿ, ಕೊತ್ತಂಬರಿ.
ಎಲ್ಲ ಮಸ್ತ್ ಐತಿ, ಮಸ್ತ್ ಐತಿ.
ಪಲಾವ್.
ಪಲಾವು, ನೂಡಲ್ಸ್ ಮತ್ತು ಚಿಪ್ಸ್, ಶಾವಿಗೆ. ಬರ್ರಿ, ಎಲ್ಲ ಊಟ ಮಾಡೋಣ. ಹೊಟ್ಟೆ ಹಸ್ದೈತೆ.
ತೆಗೋ, ಒಂದು ಫೋಟೋ ತೆಗಿತೀನಿ ನೋಡು.
ಏ ಬತ್ತ ಬತ್ತ.
ಬಡ ಬಡ ಉಣ್ಣು, ನಾನು ಊಟ ಮಾಡ್ತೇನೆ. ಇಪ್ಪು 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 ಇಪ್ಪು, ಗುಂಡ ಮುಂದೆ ಹೋಗುತ್ತಾ ನಗ್ತಾನವ. ಸೊಕಾಸ್ ಸೊಕಾಸ್ ಜಗ್, ಸೊಕಾಸ್ ಜಗ್. ಹಾಂ, ವೆರಿ ಗುಡ್. ಓಕೆ ಫ್ರೆಂಡ್ಸ್, ನಾನು ಊಟ ಮಾಡ್ತೀನಿ ರೀ. ಅಲ್ಲಿ ಗಣೇಶಂದು ಪಲ್ಲಕ್ಕಿ ತಳಗಿಳಿಸ್ಯಾರಂತ ರಚಿತಾ ಬಾನ್ ಫೋನ್ ಹಚ್ಚಿದ್ಲು. 10 ನಿಮಿಷನಾಗ ನಾನು ಊಟ ಮಾಡಿ ರೆಡಿ ಹಾಕಿನ. ಬಾಯ್. ಏಲೇ ಸೋನಿ ಕರಿ, ಸೋನಿನ. ಸೋನಿ ಕರಿ, ಸೋನಿ.
ಎಲ್ಲದಾಕಿ?
ಮುಂದೆ ಓಡ್. ಏ ಸೋನಿ, ಅಲ್ಲದ ಅಲ್ಲಿ. ಏ ಸೋನಿ, ಏ ಸೋನಿ, ಬರ್ಲಿ. ಅದಕ್ಕೆ ಇಲ್ಲಿ ಮಾಡೋಣ ತಿನ್ಸ್ರೀನು ಮಾಡ್ತಾನಂತ. ಏ ಶ್ರೀ, ಸೋನಿ ಬರ್ಲಿ.
ಮುಗಿಸಿದ್ರ 9ಕ್ಕೆ ಬರ್ತದಲ್ಲ.
ಏ ಸೋನಿಯಾ,
ಸೋನಿ ಪಾಲ್ಕಿದ್ ಒಂದೊಂದ್ ಪಾಯ ಪಡೋ ಸೋನಿ.
ತಡಿ ತಡಿ ಹೋಗೋಣ. ಏ ಸೋನಿಯಾ, ಯಾ ಯಾ ಶಿವನೇ, ತಗಡೆ ಬಾ. ಕರ್ಕೊ ಇಲ್ಲಿಗ ಇವನ್ ಕೈಯಾರ. ಏ ರೊಕ್ಕ ಹಿಡ್ಕೊ, ರೊಕ್ಕ ಹಾಕಲಿ ಒಳಗ. ರೊಕ್ಕ ಹಾಕಸ್, ರೊಕ್ಕ ಹಾಕಸಲ್ ಪಲ್ಕಿ ಒಳಗ. ಅವನ್ ಕೈ ಬಿಡ್ಬೇಡ ಸೋನಿಯಾ, ಅವನ್ ಕೈ ಬಿಡ್ಬೇಡ, ಅವನ್ ಕೈ ಬಿಡ್ಬೇಡ. ಅವೆಲ್ಲ ರೊಕ್ಕನ್ ಸೋನಿಯಾ.
ಸೋನಿ ಅಜಿಬಾತ್ ಹಾತ್ सोडू नको घडणार वीणा पाप हुडगून ಎತ್ಕೊಂಡದಂತ ಏನಾರ.
ಇಲ್ಲ ಇಲ್ಲ, ಮುಂದೆ ಮುಂದಿನ ತಾಳನ್ಲೇಕಿ ಮತ್ತ.
ಸಾನಿಕಾ ಸುಪ್ರಿಯಾ ಕೈಸ.
ಅವರು ಮಾಡಕತ್ತಾರ. ಡ್ಯಾನ್ಸ್ ಕರ್ಲೇಕಾ? ಡ್ಯಾನ್ಸ್ ಮಾಡತ್ತಾರ. ಹೇಳಿನಿ ಸೋನಿಗೆ, ಅವನು ಅವ್ ಮಾಡ್ತಾನ ನನ್ನ.
ಅತ್ತಾಗ ಮುಂದ್ ಮಾಡಕತ್ತಾರ.
ನಮಗ್ ಫೋನ್. ಟಾಟಾ, ಬಾಯ್ ಬಾಯ್. ಏ ಅಲ್ಲೋಡಲ್ಲ ಅಕ್ಕ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಒಳಗ್ ಡಿಫ್ರೆಂಟ್. ಎಲ್ಲರೂ ಹೊಂಟ್ರಂದ್ರ ಸೆಲ್ಫಿ ಹಿಡ್ಕೋತಾಳ ಅದ್ರ.
ಆಕಿಗೂ ಫೋಟೋಸ್ ಭಾಳ ಶೋಕ್.
ಹೌದು.
पार्वतीच्या नंदना मोरया गजानना गजवदना.
ತೂಗಪ್ಪು ತೂಗು, ಜೋಜೋ ಮಾಡದನ್, ಜೋಜೋ ಮಾಡ ಮಾಡ. ಹಿಂಗ್ ಜೋಜೋ ಮಾಡ್, ಜೋಜೋ ಮಾಡ ಮಾಡ ಮಾಡ್, ಜೋಜೋ ಮಾಡ.
नंदना मोरया गजानना गजवदना.
ಏ ನನ್ ಮಾಡ್ಬಲ್ಲ.
गजानना गजानना पार्वतीच्या नंदना मोरया गजानना गजवदना.
ಏ.
गजानना गजानना पार्वतीच्या नंदना मोरया गजानना गजवदना.
गजानना गजानना पार्वतीनंदना मोरया गजानना गजवदना.
गजानना गजानना नंदना मोरया गजानना गजवदना.
मंगलमूर्ती मूषिककर्ता अष्टविनायक विघ्नहर्ता मोरेश्वरा लंबोदरा एकदंत तू रिद्धी
मोरया. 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 मोरया.
मोरया, संकट मोरया, गौरी नंदन मोरया, मोरया रे बाप्पा मोरया रे, मोरया रे बाप्पा मोरया रे, मोरया रे बाप्पा मोरया रे, मोरया रे.
ಹಾಯ್ ಫ್ರೆಂಡ್ಸ, ಬರ್ರಿ. ಈಗ ನೀವೇನು ನಾವು ವಿಡಿಯೋ ನೋಡಿದ್ರಲ್ಲ, ಇದು ಇವತ್ತು ಮತ್ತು ಗಣೇಶ ಜನ್ಮಾಷ್ಟಮಿ ದಿನದ ವಿಡಿಯೋ ಇತ್ತ. ಹೋಗೋ ಮುಂದಾಗನೇ ಊಟ ಆಗಿತ್ತು. ರಚಿತಾ ಫೋನ್ ಮಾಡಿದ್ಲು, ಹಿಂಗೆ ಪಲ್ಲಕ್ಕಿ ಏನೋ ಹೊರಗಡೆ ಬಂದೈತಿ ಸರು, ಹೋಗು ನಾ ಒಂಚೂರು ಅಂತೇಳಿ. ಆರತಿ ಅದೆಲ್ಲ ಮಾಡಿ ಒಂದು ಮೂರು ನಾಲ್ಕು ಸುತ್ತು ಗುಡಿಗೆ ಸುತ್ತ ಹಾಕಿಸಿ ಮತ್ತು ಒಳಗೆ ಹೋಗುತ್ತೆ, ಹೆಂಗೆ ಮಾಡೋನು, ತೊಟ್ಟಲ್ದಾಗ ಹಾಕ್ತಾರ ಅಂತ ಹೇಳಂದ್ರು. ಆಯ್ತು ಸರಿ ನಡಿ ಅನ್ಕೊಂಡು ನಾವು ಹೋಗೋಷ್ಟೊತ್ತಿಗೆ ತೊಟ್ಟಲ್ದಾಗ ಹಾಕಿ ಪಲ್ಲಕ್ಕಿ ಹೊರಗೆ ತೆಗ್ದಿದ್ದರು ಅವರು. ಗುಡಿ ಸುತ್ತ ಎರಡು ಸುತ್ತನ ಆಗಿತ್ತು, ನಾವು ಹೋಗಿದ್ದೆ ಲಾಸ್ಟ್ನೇ ಸುತ್ತಿತ್ತು ರೀ ಅದು. ಹಾಗಾಗಿ ಅಲ್ಲೇ ಒಂದಿಷ್ಟು ನಿಂತ್ವಿ, ಅವ್ರು ಒಂದು ಸುತ್ತ ಹಾಕುತ್ತಾರೆ. ನಮಗೆ ಹಿಂಗ್ಲಿಂದ ಬರೋ ಸುತ್ತ ಅಷ್ಟೇ ನಾವು ನಿಂದಿರ್ತೀವಿ ರೀ. ಹಿಂಗ್ಲಿಂದ ಬರೋ ಸುತ್ತಿಗೆ ನಮಗೆ ಗುಡಿಗೆ ಇದಾಗಂಗಿಲ್ಲ, ಯಾಕಂದ್ರೆ ಸ್ವಲ್ಪ ಜನ ಕಮಿಟಿ ಜನ ಏನು ಒಂದಷ್ಟು ಜನ ಇರ್ತಾರಲ್ಲ ಅವರಷ್ಟೇ ಹೋಗ್ತಿರ್ತಾರೆ, ನಾವೆಲ್ಲ ಹೋಗೋಕ್ಕಾಗಲ್ಲ ಅಲ್ಲಿ. ಹೋಗಿ ದರ್ಶನ ಮಾಡಿ ಮತ್ತೊಂದಿಷ್ಟು ನಿಂತು ಬಂದೇವ್ರಪ್ಪ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತೇಳಿ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿಪ್ಪ. ಈಗ ನಾನು ಹೋಗೋ ಮುಂದಾಗ ಬಾಂಡೆ ತಿಕ್ಕಿದ್ದಾರೆ, ನಮ್ಮ ಮನೆಯವ್ರಿಗೆ ಒಂಚೂರು ಗ್ಯಾಸ್ ಒರೆಸ್ರಿಪ್ಪ ಅಂತ ಹೇಳಿದ್ನಿ. ನಮ್ಮ ಮನೆಯವ್ರು ಹೇಳಿದ್ರು, ಇಲ್ಲ ಓಮ ಮಲಗಲಿಲ್ಲ ಲಗುಟ, ಪದೇ ಪದೇ ಎದ್ದೇಳಕತ್ತ, ಹಂಗಾಗಿ ನಾನು ಗ್ಯಾಸ್ ಏನು ಒರೆಸಿಲ್ಲ ಅಂತಿದ್ರು. ನಾನು ಸರಿ ಬಿಟ್ಟು ಪರವಾಗಿಲ್ಲ ಅಂತ ಹೇಳಿದ್ನಿ. ಒಂದಿಷ್ಟು ನೀರು ಹೊಡಿತಿದ್ವಿ, ನೀರು ಹೊಡೆದು ಒರೆಸಿ ಫ್ಯಾನ್ ಹಚ್ಚಿದ್ನಿ ಅಂತಂದ್ರೆ ಆರುತ್ತೆ. ಅಂದ್ರೆ ನಾವು ಏನು ತುಳಿದಾಡಿದ್ರು ನಮ್ಗೆ ನಶಿನಾಗ ಎದ್ದು ಮತ್ತೆ ಒಂದು ಸ್ವಲ್ಪ ವ್ಯಾಯಾಮ ಮಾಡ್ತಿರ್ತೀವಲ್ಲ, ಅವಾಗ ಚಂದ ಅನ್ಸುತ್ತೆ. ಇದೆಲ್ಲ ತುಳಿದಿರ್ತೀವಿ, ಬೆಳಗ್ಗೆ ಮತ್ತೆ ಒರೆಸೋದಾಗುತ್ತಲ್ಲ, ನಶಿನಾಗ ಯಾರೂ ಒರೆಸಂಗಿಲ್ಲ ನಾವು. ಸ್ವಲ್ಪ ವರ್ಕೌಟ್ ಮಾಡಕ್ಕೆ ಚಂದ ಅನ್ಸುತ್ತೆ, ಇರ್ಲಿಕ್ಕೆ ಒಂಥರ ಮಿಜಿ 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 ಅನ್ನಂಗೆ ಅನ್ಸುತ್ತೆ ಕಾಲದೆಲ್ಲ ಹತ್ತಲ್ಲಿ. ಓಕೆ ರೀ, ನಾನು ನಿಂಬೆಹಣ್ಣು ನೀರು ಕುಡಿತೀನಿ ಇವಾಗ. ನೀರನ್ನು ಅಷ್ಟು ಕಾದಿಲ್ಲ, ಕರೆಕ್ಟ್ ಅದಾವು. ಮತ್ತು ನಾಳೆ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ. Okay, bye.